ಮಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಘಟನೆ ಇಡೀ ರಾಷ್ಟ್ರದಲ್ಲೇ ನಾವೆಲ್ಲರೂ ಸಹ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇತ್ತೀಚೆಗೆ ನಡೆದಿರ್ತಕ್ಕಂಥ ಘಟನೆಗಳು ನೋಡಿದಾಗ ಮಣಿಪುರಲ್ಲೂ ಸಹ ಈ ರೀತಿ ನಡೆದಿಲ್ಲ. ಆ ರೀತಿ ಕರಾವಳಿ ಪ್ರದೇಶದಲ್ಲಿ ನಡೀತಾ ಇರೋದು ನೋಡಿದಾಗ ಎಲ್ಲೋ ಸಮಾಜದಲ್ಲಿ ನಾವು ಸಾಮರಸ್ಯದಿಂದ ಬದುಕ್ತಕ್ಕಂಥದ್ದು ಕೆಲವರಿಗೆ ಹಿಡಿಸ್ತಾ ಇಲ್ಲ ಅಂತ ಕಾಣುತ್ತೆ. ಆದ್ದರಿಂದ ಇವತ್ತು ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇನೆ, ಆದಷ್ಟು ಬೇಗ ಕಾನೂನುಬದ್ಧವಾಗಿ ಕ್ರಮವನ್ನು ಜರುಗಿಸಬೇಕು ಮತ್ತು ಪ್ರಚೋದನಕಾರಿ ಹೇಳಿಕೆ ಕೊಡ್ತಕ್ಕಂಥವ್ರಿಗೆ ಏನು ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸ್ ಇದೆ, ಭಾಳ ಸ್ಪಷ್ಟವಾಗಿ ಹೇಳಿದೆ, ಯಾರೇ ಆಗಲಿ ಪ್ರಚೋದನಕಾರಿ ಹೇಳಿಕೆ ಕೊಟ್ಟರೆ ಅದು FIR ಆಗಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರೂ ಸಹ FIR ಆಗ್ತಾ ಇಲ್ಲ. ಆದ್ದರಿಂದ ಯಾವ ಯಾವ ಪೊಲೀಸ್ ಜುರಿಸ್ಟಿಕ್ಷನಲ್ಲಿ ಈ ಘಟನೆಗಳು ನಡೆದಿದೆ, ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯನ್ನು ಹೊಣೆ ಮಾಡಿ ಆದಷ್ಟು ಬೇಗ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡಿದ್ದೇನೆ. ಆದಷ್ಟು ಬೇಗ ನಾನು ಅಲ್ಲಿ ಕ್ರಮ ಜರುಗಿಸ್ತೇನೆ ಮತ್ತು ಕಠಿಣವಾದ ಕ್ರಮವನ್ನು ಕಾನೂನಿನ ಚೌಕಟ್ಟಿನಲ್ಲಿ ಜರುಗಿಸ್ತೇನೆ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಅಲ್ಲಿ ಶಾಂತಿ ನೆಲೆಸುತ್ತೆ ಅನ್ನೋದು ನನ್ನ ಭಾವನೆ. ಮತ್ತು ನಾನು ಅಲ್ಲಿರ್ತಕ್ಕಂಥ ಎಲ್ಲ ಧರ್ಮದವ್ರಿಗೂ ಸಹ ನನ್ನ ಪ್ರಾರ್ಥನೆ ಇಷ್ಟೇ, ಅಮಾಯಕರಿಗೆ ಅನಾನುಕೂಲ ಆಗೋದು ಬೇಕಾಗಿಲ್ಲ. ಅಪರಾಧಿಗಳು, ಕ್ರಿಮಿನಲ್ಗಳು ಅವರಿದ್ದರೆ ಅದಕ್ಕೆ ಕಾನೂನು ಕ್ರಮ ಜರುಗಿಸುತ್ತೆ. ಅವ್ರ ಹೊಡೆದಾಟಕ್ಕೆ ನಾವೆಲ್ಲ ಭಾಗಿಯಾಗಬಾರ್ದು, ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ, ಭಾಷೆ ಹೆಸರಲ್ಲಿ. ಆದಷ್ಟು ಮುಂದಿನ ಪೀಳಿಗೆಗೆ ಒಳ್ಳೆ ಮಾದರಿಯಾಗಿ ಮಕ್ಕಳನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡ್ತೇನೆ.
ಸರ್, ಕೋಮು ಪ್ರಚೋದನಕಾರಿ ಭಾಷಣ ನಿರಂತರವಾಗಿ ನಡೀತಾ ಇದೆ ಇಲ್ಲಿ. ಅದರ ವಿರುದ್ಧ ಯಾವುದೇ ಕಠಿಣವಾದ ಅಲ್ಲಿ ಕ್ರಮ.
ಈಗ ಅದನ್ನೇ ನಾನು ಸ್ಪಷ್ಟವಾಗಿ ಹೇಳಿದ್ದೀನಲ್ಲ, ಕೋಮುವಾದ ಮತ್ತು ಪ್ರಚೋದನಕಾರಿ ಹೇಳಿಕೆಗಳು ಕೊಟ್ಟಾಗ FIR ಆಗಲೇಬೇಕು, ಸುಮೋಟೋ FIR ಆಗಬೇಕು. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ. ಅದು ಮಾಡದೇ ಇರೋವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಆ ಥರ 2-3 ಕಂಪ್ಲೇಂಟ್ ಕೊಟ್ಟರೆ ಸರಿ ಹೋಗುತ್ತೆ. ಆ ರೀತಿ ಮುಂದೆ ಕ್ರಮ ಜರುಗಿಸ್ತೇವೆ.